hubballi ಯ ಒಂದು ಕಾಲೇಜ್ ಕ್ಯಾಂಪಸ್ಸಲ್ಲಿ ವಿದ್ಯಾರ್ಥಿನಿ neha ಕಾಲೇಜಿಗೆ ಹೋಗಿ ಎಕ್ಸಾಮ್ ಬರ್ಲಿಕ್ಕೋಸ್ಕರ ಹೋಗಿ ವಾಪಸ್ಸು ಬರ್ತಿರೋಂಥ ಒಂದು ಸಂದರ್ಭದಲ್ಲಿ ಆ ಫಯಾಜ್ ಅಂತೇಳಿ ಒಬ್ಬ ಮೃಗ ಗಾಂಜಾವನ್ನ ಸೇವನೆಯನ್ನ ಮಾಡಿ ಯಾವ ರೀತಿ ಘಟನೆ ನಡೆದಿದೆ ಅನ್ನೋದು ಮಾಧ್ಯಮದ ಮುಖಾಂತರ ಇಡೀ ಜನಸಾಮಾನ್ಯರೆಲ್ಲರೂ ಕೂಡ ನೋಡಾಗಿದೆ. ಆದರೆ ಘಟನೆ ಆದ್ಮೇಲೆ ರಕ್ಷಣೆ ಕೊಡಬೇಕಾದಂಥ ಆ ಒಂದು neha ಅವರ ಒಂದು ಕುಟುಂಬಕ್ಕೆ ಬಿಟ್ಟು ಫಯಾಜ್ ಮನೆಗೆ ರಕ್ಷಣೆ ಕೊಡುವಂತ ಒಂದು ಪ್ರಯತ್ನ. ಯಾವತ್ತೂ ಕೂಡ ನಮ್ಮ ಹಿಂದೂಗಳು ಹಿಂಸ ಹಿಂಸಾಕೃತ್ಯಕ್ಕೆ ಯಾವತ್ತೂ ಕೂಡ ಇಳಿದಿಲ್ಲ. ಅಂದ್ರೆ ಇವರ ಒಂದು ರಕ್ಷಣೆ ಯಾರಿಗೋಸ್ಕರ ಅನ್ನೋ ಸ್ಪಷ್ಟವಾಗಿ ಎಲ್ಲರೂ ಕೂಡ ಕಾಣ್ತಾ ಇದೆ. ಗೌರವಾನ್ವಿತ ಗೃಹ ಸಚಿವರು, ಗೌರವ ಮುಖ್ಯಮಂತ್ರಿಗಳು ಇದೊಂದು ವೈಯಕ್ತಿಕ ಕಾರಣ ಹಲ್ಲೆ, ಸ್ಪಷ್ಟವಾಗಿ ಒಬ್ಬ ಕಾಂಗ್ರೆಸ್ಸಿನ ಕಾರ್ಪೊರೇಟರು ಅವ್ರ ತಂದೆ ನಿರಂಜನ್ ಹಿರೇಮಠ ಅವರು ಸ್ಪಷ್ಟವಾಗಿ ಅವರೇ ಹೇಳ್ತಾ ಇದ್ದಾರೆ, ಲವ್ ಜಿಹಾದ್ ಏನಾದರೂ ಮಾಡಿ ಅವನ ಕೃತ್ಯದಿಂದ ತಪ್ಸ್ಕೊಬೇಕು ಅಂತೇಳಿ ನನ್ನ ಮಗಳನ್ನ ಮೂರ್ನಾಲ್ಕು ತಿಂಗಳು ನಾನು ಕಾಲೇಜಿಗೆ ಕಳಿಸ್ಲಿಲ್ಲ, ಆದರೆ ಎಕ್ಸಾಮ್ ಬರ್ಲಿಕ್ಕೋಸ್ಕರ ಕಳಿಸಿದಾಗ ಕೂಡ ಈ ರೀತಿಯ ಒಂದು ಘಟನೆ ನಡೆದೋಯ್ತು ಅಂದ್ರೆ ಇದೊಂದು ವೈಯಕ್ತಿಕ ಕಾರಣ, ತನಿಖೆ ಮಾಡ್ತೀವಿ. ಇಷ್ಟು ಹಗುರವಾಗಿ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಳ್ಳುವಂಥ ಪ್ರಯತ್ನ. ಹಾಗಾಗಿ ಈ ಸಂದರ್ಭವನ್ನು ಒತ್ತಾಯ ಮಾಡ್ತೀವಿ, ಸರಿಯಾದ ರೀತಿಯಿಂದ ತನಿಖೆ ಆಗಬೇಕು, ಆದಷ್ಟು ಬೇಗ ಕಾನೂನಿನ ಚೌಕಟ್ಟಲ್ಲಿರುವಂಥ ಕಾನೂನನ್ನು ಉಪಯೋಗಿಸ್ಕೊಂಡು ಸರಿಯಾದ ಶಿಕ್ಷೆ ಈ ಒಂದು ಕಾರಣಕ್ಕೆ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಗಾಂಜಾ ಈ ರೀತಿಯಂತ ಒಂದು ಅಮಲಿನಲ್ಲೂ ಕೂಡ ಇದ್ದ ಅಂತಲೂ ಕೂಡ ಹೇಳ್ತಾರೆ. ಹೇಗೆ ಇವತ್ತು ಆ ಗಾಂಜಾ ಇದೆಲ್ಲದೂ ಕೂಡ ಇವತ್ತು ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಒಳಗಡೆ ಬರ್ತಾ ಇದೆ, ಇದಕ್ಕೆ ರಕ್ಷಣೆ ಕೊಡ್ತಿದ್ದವ್ರು ಯಾರು? ನಮ್ಮ ಕೇಂದ್ರ ಸರ್ಕಾರ ಸಾಕಷ್ಟು ಇದಕ್ಕೋಸ್ಕರ ಬೇರೆ ಬೇರೆ ಅಂತ ಏಜೆನ್ಸಿಗಳನ್ನ ಸೃಷ್ಟಿ ಮಾಡಿ ತಡೆಯುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇದ್ರ ಮಧ್ಯನೂ ಕೂಡ ಈ ಕಾಂಗ್ರೆಸ್ ಸರ್ಕಾರದ ಸಾಕಂದ್ರೆ ಇವೆಲ್ಲ ಮಾದಕ ವಸ್ತುಗಳು ಯಾವ ರೀತಿ ಎಂಟರ್ ಆಗ್ತಾ ಇದೆ. ಹಾಗಾಗಿ ಇದರಲ್ಲಿ ಸರಿಯಾದ ರೀತಿಯಂತ ತನಿಖೆಯನ್ನ ಮಾಡಬೇಕಿದ್ದು ಒಂದು.